Hi, hello, good afternoon. ಇವತ್ತು ನಾನು ಕೆಂಪು ಕುಚ್ಚಲಕ್ಕಿ ಅನ್ನ ಜೊತೆ ಮೀನು ಸಾರು ಹೇಗೆ ಮಾಡೋದು ಅಂತ ನಾನು ಹೇಳಿಕೊಡ್ತೇನೆ. ಇವತ್ತು ನಾನು ಕೋಲ ಮೀನು ತಗೊಂಡು ಬಂದಿದ್ದೇನೆ. ತುಳು ಭಾಷೆಯಲ್ಲಿ ಇದನ್ನು ಕಲ್ಲೂರು ಅಂತಲೂ ಕೂಡ ಹೇಳ್ತಾರೆ. ತುಂಬ ಒಳ್ಳೆಯ ಮೀನು ಇದು. ಕೆಂಪು ಕುಚ್ಚಲಕ್ಕಿ ಅನ್ನ, ಕೆಂಪು ಕುಚ್ಚಲಕ್ಕಿ ಅನ್ನ, ಉಪ್ಪಿನಕಾಯಿ, ಮೀನು ಸಾರು, ಒಳ್ಳೆಯ ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಖಂಡಿತವಾಗಿ ಮಾಡಿ ನೋಡಬೇಕು. ಇದೊಂಥರ ಡಿಫ್ರೆಂಟಾದ ಒಂದು ಡಿಶ್ ಇದು. ಹಾಗಾಗಿ ಸುಲಭ ಇದೆ, ಎಲ್ಲರೂ ಟ್ರೈ ಮಾಡಿ ನೋಡಬೇಕು ಮನೆಯಲ್ಲಿ. ಇದು ನೋಡಿ ಕೋಲ ಮೀನು, ಕನ್ನಡದಲ್ಲಿ ಕೋಲ, ತುಳು ಭಾಷೆಯಲ್ಲಿ ಕಲ್ಲೂರು ಅಂತೇವೆ. ನಾನಿದು ಅರ್ಧ ಕೆಜಿ ತಗೊಂಡಿದ್ದೇನೆ. ಇದನ್ನು ನೋಡಿ ತೊಳೆದು ಶುಚಿಯಾಗಿ ಇಟ್ಟಿದ್ದೀನಿ. ಹೇಗಿದೆ ನೋಡಿ, ತುಂಬ ಚೆನ್ನಾಗಿ ತೊಳಿಬೇಕು ಒಂದೆರಡು ಮೂರು ಸಲ. ಆರೋಗ್ಯಕ್ಕೂ ಬಹಳ ಒಳ್ಳೆಯದು ಈ ಮೀನು. ಯಾವುದೇ ರೋಗಿ ಕೂಡ ತಿನ್ನಬಹುದಾದ ಮೀನಿದು. ಈಗ ಒಂದು ಬಾಣಲಿ ತಗೊಂಡು ನಾನೊಂದು ಇದರಲ್ಲಿ ಖಾರ ಇಲ್ಲ ಜಾಸ್ತಿ, ಗುಂಟೂರು ಮೆಣಸಿನಕಾಯಿ ಒಂದು 20-22 ತಗೊಂಡಿದ್ದೀನಿ. ನೀವು ಖಾರ ನೋಡಿ ಹಾಕಿ. 1.5 ಸ್ಪೂನು ಧನಿಯಾ ಬೀಜ. ನಾನೆಲ್ಲವನ್ನು ಕೂಡ ನಾನು ಈ ಥರ ಹುರ್ದು ಹಾಕೋದು, ಹಾಗಾಗಿ ನಮ್ಮ ಅಡುಗೆ ತುಂಬ ಚೆನ್ನಾಗಿರುತ್ತೆ. 1.5 ಕಪ್ಪು ನಾನು ತೆಂಗಿನಕಾಯಿ ಬಲ್ತಿರಬೇಕು, ಒಣಗಿರಬಾರ್ದು. ಆಮೇಲೆ ನೋಡಿ ಇಷ್ಟೇ ಹುಣಸೆಹಣ್ಣು, ಯಾಕೆಂದರೆ ನಾನು ಮಾವಿನಕಾಯಿನ ಕೂಡ ಹಾಕ್ತಾಯಿದ್ದೀನಿ ಸಾರು ಕುದಿಯುವಾಗ. ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಅರ್ಧ ಕೆಜಿ ಮೀನಿಗೆ. ಇದನ್ನು ಇವಾಗ ನಾನು ಒಟ್ಟಾಗಿ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ನೀವು ಗ್ರೈಂಡ್ರಲ್ಲಾದರೂ ರುಬ್ಬಿ, ಕಲ್ಲಲ್ಲಾದರೂ ರುಬ್ಬಿ, ಮಿಕ್ಸಿಯಲ್ಲಾದರೂ ರುಬ್ಕೊಳ್ಳಿ. ತುಂಬಾ ಇದು ನೋಡಿ ನಾನು ಮಾವಿನಕಾಯಿ, ಹಸಿಮೆಣಸಿನಕಾಯಿ, ಶುಂಠಿ, ಈರುಳ್ಳಿ, ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೇನೆ. ಈ ಕಡೆ ರುಬ್ಬಿದ್ದಾಯಿತು ನೋಡಿ, ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ ನೋಡಿ ನಾನು. ಅದಕ್ಕೆ ಒಂದು ನೀರಿನ ಅಳತೆ ಮಾಡಿ ನಾವು ಹಾಕಬೇಕು. ಒಂದು ಮೊಸರಿನ ಅಳತೆಗೆ ಸಾಕು, ಅದಕ್ಕಿಂತ ಸ್ವಲ್ಪ ತೆಳ್ಳಗಿರಲಿ. ತುಂಬ ತೆಳ್ಳಗಾದರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿಯಾದರೂ ಚೆನ್ನಾಗಿರಲ್ಲ. ನೋಡಿ ಈ ಅಳತೆಗೆ ಇರಬೇಕು. ಆಮೇಲೆ ಉಪ್ಪು, ಟೊಮೆಟೊ ಇದೆಲ್ಲ ಹಾಕಿದಾಗ ಮತ್ತಷ್ಟು ನೀರು ಬಿಡುತ್ತೆ ಅದು. ಹಾಗಾಗಿ ನೋಡಿ ನೀರು ಹಾಕ್ಕೊಳ್ಳಿ. ಇವಾಗ ಇದನ್ನೆಲ್ಲ ಒಟ್ಟಿಗೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಇಡಿ. ಚೆನ್ನಾಗಿ ಕುದಿಬೇಕದು. ಹಸಿಮೆಣಸಿನಕಾಯಿ ಬಣ್ಣ ಮಾಸಿದಾಗ ನಮಗೆ ಗೊತ್ತಾಗೋದು ಇದು ಚೆನ್ನಾಗಿ ಕುದಿದಿದೆ ಅಂತ. ಇವಾಗಲೇ ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಬೇಕಂದರೆ ನೋಡಿ ಹಾಕ್ಬೋದು. ಈಗ ಚೆನ್ನಾಗಿ ಕುದಿಬೇಕು. ಈ ಹಸಿರು ಮೆಣಸಿನಕಾಯಿನ ಬಣ್ಣ ಒಂಚೂರು ಕಲರ್ ಚೇಂಜ್ ಆದಾಗ ಚೆನ್ನಾಗಿ ಕುದಿದಿದೆ ಅಂತ ಅರ್ಥ. ಈಗ ನೋಡಿ ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗಿಲ್ಲ, ಹಾಗಾಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಈಗ ನೀವು ನೋಡಿ ಉಪ್ಪು ಹಾಕ್ಕೊಳ್ಬೋದು ಬೇಕಂದರೆ. ಉಪ್ಪು ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅಂತ ಇವಾಗ ನೋಡ್ಕೊಳ್ಬೇಕು ನೀವು. ಮೀನು ಹಾಕಿದ ಮೇಲೆ ಉಪ್ಪು ಹಾಕಬಾರ್ದು. ಇನ್ನೊಂದು 10 ನಿಮಿಷ ಚೆನ್ನಾಗಿ ಕುದೀಲಿ.
ಈಗ ಚೆನ್ನಾಗಿ ಕುದಿದೆ ಸಾರು ನೋಡಿ. ಇದಕ್ಕೆ ಈಗ ಮೀನು ಹಾಕಬೇಕು. ಈ ಕಲ್ಲೂರು ಮೀನು 2ರಿಂದ 3 ನಿಮಿಷ ಮಾತ್ರ ಬೇಯಬೇಕಿದು. ಜಾಸ್ತಿ ಬೆಂದರೆ ನಮಗೆ ತಿನ್ನಲಿಕ್ಕೆ ಏನು ಸಿಗಲ್ಲ. ಕೆಲವು ಮೀನಿಗೆ ಕೆಲವು ಥರ ಇದೆ. ಒಟ್ಟಲ್ಲಿ 5 ನಿಮಿಷ ಒಳಗೆ ಎಲ್ಲ ಮೀನು ಬೇಯುತ್ತೆ. ಕೆಲವು ಮೀನು 2 ನಿಮಿಷದಲ್ಲೇ ಬೇಯುತ್ತೆ ನೋಡಿ. ಇದಕ್ಕೆ 3 ನಿಮಿಷನೇ ಸಾಕು. ಚಿಕ್ಕ ಪೀಸಾದರೆ 2 ನಿಮಿಷನೇ ಸಾಕು. ಮುಚ್ಚಿಡಬೇಕು. ಮೀನು ಹಾಕಿದ ಮೇಲೆ ಮುಚ್ಚಿಡಬೇಕು ನೋಡಿ. ಚೆನ್ನಾಗಿ ಕುದಿದಿದೆ ನೋಡಿ. ನಮ್ಮ ಮೀನು ಸಾರು ಈಗ ರೆಡಿಯಾಗಿದೆ.